ನೋಡಿ, ನಮ್ಮೆಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷಾ ಸರಣಿಯನ್ನು ಮುಂದುವರಿಸ್ತಾ ಇದ್ದೀನಿ ತ್ರಿಭುಜಗಳ ಅಧ್ಯಾಯದ ಮೇಲೆ. ಮುಂದುವರೆದ ಭಾಗದಲ್ಲಿ ಹತ್ತೊಂಬತ್ತನೇ ಪ್ರಶ್ನೆ ಏನಂತ ಬಂದಿದೆ ನೋಡ್ರಿ. ಒಂದು ಅಸಮಬಾಹು ತ್ರಿಭುಜ ಎ ಬಿ ಸಿಯಲ್ಲಿ ಬಿ ಸಿಗೆ ಸಮಾಂತರವಾಗಿ ಒಂದು ಸರಳ ರೇಖೆಯನ್ನು ಎಳೆಯಿರಿ ಅಂತ ಹೇಳಿದ್ದಾರೆ. ಒಂದು ಅಸಮಬಾಹು ತ್ರಿಭುಜ ಎ ಬಿ ಸಿ ಒಂದು ತ್ರಿಭುಜ ತಗೊಳ್ಳೋಣ. ಈಗ ಇದನ್ನು ಎ ಬಿ ಸಿ ಅಂದ್ಕೊಳ್ಳೋಣ. ಎ ಬಿ ಸಿ ಒಂದು ಅಸಮಬಾಹು ತ್ರಿಭುಜ ಇದು. ಬಿ ಸಿ ಬಾಹುಗೆ ಸಮಾಂತರವಾಗಿ ಒಂದು ರೇಖೆಯನ್ನು ಎಳೆಯಿರಿ. ಬಿ ಸಿಗೆ ಸಮಾಂತರವಾಗಿ ನಾನು ಏನು ಮಾಡ್ತಾ ಇದ್ದೀನಿ, ಒಂದು ರೇಖೆಯನ್ನು ಎಳಿತಾ ಇದ್ದೀನಿ. ಬಿ ಸಿಗೆ ಇದು ಸಮಾಂತರ ಅದ, ಈಗ ಎಳೆದಿರ್ತಕ್ಕಂಥ ರೇಖೆ, ಹೌದಾ? ಈ ಸರಳ ರೇಖೆಯು ಎ ಬಿಯನ್ನು ಡಿ ಬಿಂದುವಿನಲ್ಲಿ ಮತ್ತು ಎ ಸಿಯನ್ನು ಇ ಬಿಂದುವಿನಲ್ಲಿ, ಎ ಬಿಯನ್ನು ಡಿನಾಗ ಆಮೇಲೆ ಎ ಸಿಯನ್ನು ಇನಲ್ಲಿ ಛೇದಿಸಲಿ ಅಂತ ಹೇಳಿದಾನೆ. ಬಿಂದುವಿನಲ್ಲಿ ಛೇದಿಸಲಿ. D E is to B C, D E ಅನುಪಾತ ಬಿ ಸಿ, ಡಿ ಇ ಅನುಪಾತ ಬಿ ಸಿ ಅಂದರೆ D E upon B C, D E divided by B C ಕೊಟ್ಟಿದ್ದಾರೆ. ಎಷ್ಟಂತ ಕೊಟ್ಟಿದ್ದಾರೆ? ಎರಡು ಅನುಪಾತ ಐದು ಅಂದರೆ ಎರಡು ಐದಾಂಶ ಅಂತ ಕೊಟ್ಟಿದ್ದಾರೆ. ಅದನ್ನು ಈ ರೀತಿ ಬರ್ಕೊಳ್ಳೋಣ. ಎ ಡಿ ಎರಡು ಸೆಂಟಿಮೀಟರ್ ಅದ, ಇದು ಎರಡು ಸೆಂಟಿಮೀಟರ್ ಅದ, ಎ ಇ ಮೂರು ಸೆಂಟಿಮೀಟರ್ ಅದ, ಆಮೇಲೆ ಡಿ ಇ ನಾಲ್ಕು ಸೆಂಟಿಮೀಟರ್ ಅದ, ಡಿ ಇದ್ದದ್ದು ನಾಲ್ಕು ಸೆಂಟಿಮೀಟರ್ ಅದ. ಹಾಗ ಹಾಗಿರುವಾಗ ತ್ರಿಭುಜ ಎ ಬಿ ಸಿಯ ಸುತ್ತಳತೆಯನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಇಲ್ಲ ನಮಗೆ. ಇದು ತೇಲ್ಸನ ಪ್ರಮೇಯವನ್ನು ಮತ್ತು ಅದರ ಉಪಪ್ರಮೇಯವನ್ನು ಅನುಸರಿಸಿ ಮಾಡಬೇಕಾದಂಥ ಸಮಸ್ಯೆ ಇದೆ. ಎ ಬಿ ಸಿಯ ಸುತ್ತಳತೆ ತೆಗಿಬೇಕಂದ್ರೆ ನಾವು ಎ ಬಿ ಉದ್ದ, ಬಿ ಸಿ ಉದ್ದ ಮತ್ತು ಎ ಸಿ ಉದ್ದವನ್ನು ತಕ್ಕೋಬೇಕು ಅನ್ನೋದನ್ನು ನೀವು ಗಮನದಲ್ಲಿ ಇಟ್ಕೋಬೇಕು. ಅದಕ್ಕೆ ಕೊಟ್ಟಿರ್ತಕ್ಕಂಥ ದತ್ತಾಂಶಗಳನ್ನು ನಾವು ಸಂಗ್ರಹಿಸಿಕೊಂಡು ಅವನ್ನ ಬಳಸಿಕೊಂಡು ಮುಂದುವರಿತಕ್ಕಂಥ ಕೆಲಸವನ್ನು ಮಾಡೋಣ. ಈಗ ತ್ರಿಭುಜ ಎ ಬಿ ಸಿಯಲ್ಲಿ ತ್ರಿಭುಜ ಎ ಬಿ ಸಿನಲ್ಲಿ ಗಮನಿಸಬೇಕಾದದ್ದು ಎಲ್ಲರೂ ಏನಂದ್ರೆ, ಡಿ ಇ ಇದ್ದದ್ದು ಬಿ ಸಿಗೆ ಹೆಂಗದ? ಸಮಾಂತರದ. ಡಿ ಇ ಇದ್ದದ್ದು ಬಿ ಸಿಗೆ ಸಮಾಂತರ ಇದೆ. ಹಾಗಾಗಿ ಥೇಲ್ಸನ ಉಪಪ್ರಮೇಯದಂತೆ, ಆದ್ದರಿಂದ ಥೇಲ್ಸನ ಥೇಲ್ಸನ ಉಪಪ್ರಮೇಯದಂತೆ ನಮಗೆ ಯಾವ ರೀತಿ ಅನುಪಾತಗಳನ್ನು ತಗೋಬಹುದು ಅಂತಂದ್ರೆ, ನಾನು ಹಿಂಗೆ ತೊಗೊಳ್ತೀನಲ್ಲ, A D divided by A D divided by A B ತೊಗೊಳ್ತೀನಿ. ಈ ಕಡೆ A D by A B ತೊಗೊಂಡ್ರೆ ಅಂದ್ರೆ ನೆಕ್ಸ್ಟ್ ಏನು ತೊಗೋಬೇಕು? D E divided by B C ತೊಗೋಬೇಕು. D E divided by B C. ಆಮೇಲೆ ಆ ಕಡೆ ಆ ಕಡೆ ಎ ಇ ತೊಗೊಂಡ್ರೆ ಅಂದ್ರೆ ಡಿವೈಡೆಡ್ ಬೈ ಏನು ತೊಗೋಬೇಕು ಹೇಳ್ರಿ? A D A E divided by ಏನು ತೊಗೋಬೇಕು? ಎ ಸಿ ತೊಗೋಬೇಕು. ನಿಮಗೆ ತೇಲ್ಸನ ಪ್ರಮೇಯ ಅದಕ್ಕೆ ಸಂಬಂಧಿತ ಉಪಪ್ರಮೇಯಗಳು ಸರಿಯಾಗಿ ಗೊತ್ತಿರಬೇಕು. ಆವಾಗ ಮಾತ್ರ ಈ ಅನುಪಾತವನ್ನು ಸರಿಯಾಗಿ ನೀವು ಚಾಯ್ಸ್ ಮಾಡಲಿಕ್ಕೆ ಬರ್ತದೆ. ಈಗ ಈಗ D E upon B C ಅನುಪಾತ ಬಂತು ನೋಡ್ರಿ ಇಲ್ಲಿ. D E upon B C ಅನುಪಾತ ಎಷ್ಟೈತೆ ಅದ್ರ ಬೆಲೆ? ಟೂ ಬೈ ಫೈವ್ ಐತೆ. ಅಂದರೆ ಇದು ಈಕ್ವಲ್ ಟು, ಅಂದರೆ ಇದು ಇದಕ್ಕೆ ಸಮ ಅದ, ಇದು ಇದಕ್ಕೆ ಸಮ ಅದ ಅಂದ್ರೆ ಮೂರು ಈಕ್ವಲ್ ಟು ಎಷ್ಟಾಯ್ತು? ಎರಡು ಐದು ಅಂಶಕ್ಕೆ ಸಮ ಆಗ್ತದೆ. ಅದನ್ನು ಮುಂದಿನ ಸ್ಟೆಪ್ನಾಗ ಬರೆಯೋಣ. A D divide by A B, A D ಎಷ್ಟೈತೆ ನೋಡಿ, ಎರಡು ಬಾಗ್ಲೆ ಎ ಬಿ ಬರೆಯೋಣ, ಎರಡು ಬಾಗ್ಲೆ ಎ ಬಿ. ಆಮೇಲೆ ಈ ಕಡೆ ಎರಡನೇ ಅನುಪಾತ ಏನೈತೆ ನೋಡ್ರಿ, ಡಿ ಬೈ ಬಿ ಸಿ ಐತಿ. ಡಿ ನಾಲ್ಕು ಐತಿ, ಬಿ ಸಿ ಹಂಗೆ ಇಡ್ರಿ. ಡಿ ಡಿವೈಡೆಡ್ ಬೈ ಡಿ ಅಂದ್ರೆ ನಾಲ್ಕು ಐತಿ ನೋಡ್ರಿ. ಡಿ ಇ ನಾಲ್ಕು ಅದ, ಡಿ ನಾಲ್ಕು ಅದ ತಗೋತೀನಿ, ಬಿ ಸಿ ಹಂಗೆ ಇಡ್ತೀನಿ. B C equal to A E upon A C ಅದ, ಎ ಇ ಎಷ್ಟದ? ಮೂರು ಅದ, ಡಿವೈಡೆಡ್ ಬೈ ಎ ಸಿ. ಇದು ಈಕ್ವಲ್ ಟು ಎಷ್ಟಾಯ್ತು? ಟೂ ಡಿವೈಡೆಡ್ ಬೈ ಫೈವ್ ಆತಿಲ್ಲ ನೋಡ್ರಿ. ಡಿ ಬೈ ಬಿ ಸಿ ಅನುಪಾತ ಎಷ್ಟಿದೆ? ಟೂ ಅಪಾನ್ ಫೈವ್ ಸಮ ಕೊಟ್ಟಿದ್ದಾನೆ. Equal to two by five ಇಲ್ಲೇ ಬರ್ದು ಬಿಡ್ರೆ ನಿಮ್ಗೆ ಕನ್ಫ್ಯೂಷನ್ ಆಗಂಗಿಲ್ಲ. ಈಕ್ವಲ್ ಟು ಎಷ್ಟೈತಿ? ಡಿ ಅಪಾನ್ ಬಿ ಸಿ ಅಂದ್ರೆ ಎಷ್ಟೈತಿ? ಅದು ಎರಡು ಐದು ಅಂಶ ಐತಿ. ಅದನ್ನ ಎರಡು ಐದು ಅಂಶ ಮುಂದೆ ಲಾಸ್ಟಿಗೆ ಇಡಬೇಕು. ಇಲ್ಲೂ ಕೂಡ ಇವು ಎಲ್ಲೆಲ್ಲಿ ಬೆಲೆಗಳು ಗೊತ್ತದಲ್ಲ ಅದನ್ನ ಹಾಕ್ರಿ, ಅದು ನಿಮ್ಗೆ ಮುಂದೆ ಹೆಲ್ಪ್ ಆಗ್ತದೆ. ಹೆಂಗೆ ಆಗ್ತದೆ ನೋಡ್ರಿ. ಈಗ ಒಂದನೇ ಅನುಪಾತ ಕೊನೆ ಅನುಪಾತ ಹೋಲಿಸಿದ್ರ ಈ ಟೂ ಅಪಾನ್, ಈಗ ನೋಡ್ರಿ two upon A B equal to ಏನು ಹೋಲಿಸ್ಕೋಬೇಕು ನೀವು? ಟೂ ಅಪಾನ್ ಫೈವ್. ಇದನ್ನು ಹೋಲಿಸ್ಕೊಂಡ್ರೆ ಅಂದ್ರೆ ಇಲ್ಲಿ ಎ ಬಿ ಸಿಗ್ತೈತಿ. ಹಂಗೆ ನೆಕ್ಸ್ಟ್ ನಿಮ್ಗೆ ಬಿ ಸಿ ಬೇಕು, ಎ ಸಿ ಬೇಕು. A B B C A C ಸಿಕ್ಕರೆ ಅದ್ರ ಸುತ್ತಳತೆ ಬರ್ಲಿಕ್ಕೆ ಬರ್ತದೆ. Comma four upon B C ಐತೆ ನೋಡ್ರಿ. ಫೋರ್ ಅಪಾನ್ ಬಿ ಸಿ ಅನ್ನ ಎದಕ್ಕೆ ಹೋಲಿಸ್ಕೋರಿ? ಟೂ ಡಿವೈಡೆಡ್ ಬೈ ಫೈವ್ ಐತಲ್ಲ, ಅದಕ್ಕೆ ಹೋಲಿಸ್ಕೋರಿ. ಆಮೇಲೆ ತ್ರೀ ಅಪಾನ್ ಎ ಸಿ ಐತಲ್ಲ, ಅದನ್ನ ಎದಕ್ಕೆ ಹೋಲಿಸ್ಕೋತೀರಿ? Three divided by A C equal to ಏನು ಬರೆಯೋಣ? ಟೂ ಡಿವೈಡೆಡ್ ಬೈ ಫೈವ್ ಬರೆಯೋಣ, ಹೌದಾ? ಈಗ ನೋಡ್ರಿ, A B into two equal to A B into ಎರಡು ಈಕ್ವಲ್ ಟು ಎರಡು ಗುಂಡ್ಲೆ ಎಷ್ಟಾತಿದು? ಐದಾತು. ಆಮೇಲೆ ಬಿ ಸಿ ಇಂಟು ಎರಡು equal to B C into ಎರಡು ಈಕ್ವಲ್ ಟು ಎಷ್ಟು ಬಂತು? ನಾಲ್ಕು ಗುಂಡ್ಲೆ ಐದು ಬಂತು. ಆಮೇಲೆ ಎ ಸಿ ಇಂಟು ಎರಡು ಅಂದ್ರೆ ಎ ಸಿ ಇಂಟು ಎರಡು ಅಂದರೆ ಎಷ್ಟು ಬಂತು? ಮೂರು ಗುಂಡ್ಲೆ ಐದು ಬಂತು. ತ್ರೀ ಇಂಟು ಫೈವ್ ಬಂತು, ಸರಿನಾ? ಈಗ A B equal to A B equal to ಎರಡು ಗುಂಡ್ಲೆ ಐದು ಬಾಗ್ಲೆ ಎಷ್ಟು? ಎರಡು. ಎರಡು ಎರಡು ಕ್ಯಾನ್ಸಲ್ ಆಯ್ತು, ಉಳಿತು ಎಷ್ಟು? ಎ ಬಿ ಈಕ್ವಲ್ ಟು ಎಷ್ಟು ಬಂತು ನಿಮ್ಗೆ? ಐದು ಬಂತು. ಐದು ಸೆಂಟಿಮೀಟ್ರ್ ಬಂತು. ಸೆಂಟಿಮೀಟರ್ದಾಗ ಐತಲ್ಲ ಇದು ದತ್ತಾಂಶ, ಓಕೆ. ಆಮೇಲೆ ಬಿ ಸಿ ಎಷ್ಟು ಬರ್ತದೆ ನೋಡ್ರಿ. ಬಿ ಸಿ ಈಕ್ವಲ್ ಟು ನಾಲ್ಕು ಗುಂಡ್ಲೆ ಐದು ಬಾಗ್ಲೆ ಎಷ್ಟು ಮಾಡ್ತೀರಿ? ಎರಡು ಮಾಡ್ತೀರಿ. ಈ ನಾಲ್ಕು ಎರಡಲೆ ಭಾಗ ಹೋಗ್ತದೆ, ಎರಡೊಂದ್ಲೆ ಎರಡು ಎರಡ್ಲೆ ಎರಡೊಂದ್ಲೆ ಎರಡು ಎರಡ್ಲೆ ಐದು ಎರಡ್ಲೆ ಎಷ್ಟು ಆಗ್ತದೆ? ಹತ್ತು ಸೆಂಟಿಮೀಟರ್ ಆಯ್ತು. ಹಂಗೆ ಎ ಸಿ ಈಕ್ವಲ್ ಟು ಎಷ್ಟು ಆಕತ್ತೆ ನೋಡ್ರಿ. ಮೂರು ಗುಂಡ್ಲೆ ಐದು ಬಾಗ್ಲೆ ಎರಡು ಅಂದ್ರೆ ಹದಿನೈದರ ಅರ್ಧ, ಐದು ಮೂರ್ಲೆ ಹದಿನೈದು, ಹದಿನೈದು ಎರಡು ಅಂಶ ಅಂದ್ರೆ ಏಳು ಪಾಯಿಂಟ್ ಐದು ಸೆಂಟಿಮೀಟರ್ ಆಗ್ತದೆ. ಈಗ ನಿಮಗೆ ತ್ರಿಭುಜ ಎ ಬಿ ಸಿಯ ಸುತ್ತಳತೆ ಬೇಕಾಗೈತಿ. ತ್ರಿಭುಜ ಎ ಬಿ ಸಿನ ಸುತ್ತಳತೆ, ಎ ಬಿ ಸಿಯ ಸುತ್ತಳತೆ ಅಂತಂದ್ರೆ ಏನಾಗ್ಬಿಡ್ತೈತಿ ಇದು? ಎ ಬಿ ಬಿ ಸಿ ಮತ್ತು ಏನು ಕೂಡಿಸ್ಬೇಕು? A B plus B C plus C A ಅಥವಾ ಎ ಸಿ. ಎ ಬಿ ಬೆಲೆ ಲೆಕ್ಕಾಚಾರ ಮಾಡೈತಿಲ್ಲ, ಐದು ಸೆಂಟಿಮೀಟರ್ ಅದ. ಆಮೇಲೆ ಇದು ಹತ್ತು ಸೆಂಟಿಮೀಟರ್ ಅದ. ಆಮೇಲೆ ಅದೆಷ್ಟು ಅದ ನೋಡ್ರಿ, ಸೆವೆನ್ ಪಾಯಿಂಟ್ ಫೈವ್ ಸೆಂಟಿಮೀಟರ್ ಅದ. ಇವೆಲ್ಲ ಕೂಡಿಸ್ರಿ. ಈ ಮೂರು ಬೆಲೆಗಳನ್ನು ಕೂಡಿಸ್ರಿ ಎಷ್ಟಾಕತ್ತೆ ಹೇಳ್ರಿ.
ಹದಿನೈದು ಮತ್ತು ಏಳುವರೆ ಇಪ್ಪತ್ತೆರಡು ಪಾಯಿಂಟ್ ಐದಲ್ಲ. ಎ ಸಿ ಅಂದರೆ ಎಷ್ಟು? ಸೆವೆನ್ ಪಾಯಿಂಟ್ ಫೈವ್ ಅದ. ಅಂದರೆ ಒಟ್ಟಾರೆ ಎಷ್ಟು ಆಯ್ತು? ಇಪ್ಪತ್ತೆರಡು ಪಾಯಿಂಟ್ ಐದು ಸೆಂಟಿಮೀಟರ್ ಆಗ್ತದೆ. Twenty two point five centimetre ಆಗ್ತದೆ ಅನ್ನೋದನ್ನು ನಾವು ಗಮನಿಸ್ತೀವಿ. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ ನೋಡ್ರಿ. ಮತ್ತೆ ಪ್ರಮೇಯ ಇದೆ, ಎರಡನೇ ಪ್ರಮೇಯ. ಇದನ್ನು ಈಗಾಗಲೇ ನಾನು ಸಾಧಿಸಿದ್ದೀನಿ, ನೀವು ಮತ್ತೊಂದು ಸಲ ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಿ. ಮುಂದಿನ ಪ್ರಶ್ನೆಯನ್ನು ಗಮನಿಸ್ರಿ. ತ್ರಿಭುಜ ಕೊಟ್ಟಿದ್ದಾರೆ, ಅಲ್ಲಿ ಬೆಲೆಗಳನ್ನು ಕೊಟ್ಟಿದ್ದಾರೆ. ಎ ಡಿ ಎಕ್ಸ್ ಅದ, ಎ ಇ ಎಕ್ಸ್ ಪ್ಲಸ್ ಟು ಅದ, E C X minus one ಅದ, B D X minus two ಅದ. ಹೀಗಿರ್ಬೇಕಾದ್ರೆ ಎ ಡಿ ಅನುಪಾತ ಡಿ ಬಿ, ಎ ಡಿ ಮತ್ತು ಡಿ ಬಿದ ಅನುಪಾತ ಸಿಗ್ಬೇಕಂದ್ರೆ ಎಕ್ಸ್ ಬೆಲೆ ಸಿಗ್ಬೇಕು. ಮೊದಲ ಆ ಥೇಲ್ಸನ ಪ್ರಮೇಯ ಹಾಕೊಂಡು ನಾವೇನು ಮಾಡೋಣ, ಎಕ್ಸ್ನ ಬೆಲೆ ಕಂಡುಹಿಡಿಯೋಣ, ಆಮೇಲೆ ಎ ಡಿ ಅನುಪಾತ ಬಿ ಡಿಯನ್ನು ಕಂಡುಹಿಡಲಿಕ್ಕೆ ಬರ್ತದೆ. ಈಗ ತ್ರಿಭುಜ ಎ ಬಿ ಸಿನಲ್ಲಿ ತ್ರಿಭುಜ ಎ ಬಿ ಸಿನಲ್ಲಿ ಡಿ ಇದ್ದದ್ದು ಯಾವುದಕ್ಕೆ ಸಮಾಂತರದ? ಡಿ ಸಿಗೆ ಸಮಾಂತರದ. ಡಿ ಸಮಾಂತರ ಡಿ ಸಮಾಂತರ ಬಿ ಸಿ ಅದ. ಈಗ ದಯವಿಟ್ಟು ಲಕ್ಷ ಕೊಡ್ರಿ, ಥೇಲ್ಸನ ಪ್ರಮೇಯದಂತೆ ಥೇಲ್ಸನ ಪ್ರಮೇಯದಂತೆ ಥೇಲ್ಸನ ಮುಖ್ಯ ಪ್ರಮೇಯನ ಹಾಕೋದು ಈಗ. ಥೇಲ್ಸನ ಪ್ರಮೇಯ ಥೇಲ್ಸನ ಪ್ರಮೇಯದಂತೆ ನಾವೇನು ಬರೆಯಕ್ಕೆ ಸಾಧ್ಯ ಆಕೈತೆ ಅಂದ್ರೆ A D divided by D B, A D divided by D B equal to ಏನು ಬರೆಯಕ್ಕೆ ಸಾಧ್ಯ ಆಕತಿ? A E divided by E C ಅಂತ ಬರ್ಲಿಕ್ಕೆ ಸಾಧ್ಯ ಆಗ್ತದೆ. A E divided by E C, ಹೌದಾ? ಈಗ ನೋಡ್ರಿ, ಎ ಡಿದ ಉದ್ದ ಎಷ್ಟದ? ಎಕ್ಸ್ ಅದ. ಆಮೇಲೆ ಬಿ ಡಿದ ಉದ್ದ ಎಷ್ಟದ? ಎಕ್ಸ್ ಮೈನಸ್ ಟು ಅದ. X minus two equal to A ಇನ ಉದ್ದ ಎಷ್ಟದ ನೋಡ್ರಿ? ಎಕ್ಸ್ ಪ್ಲಸ್ ಟು ಅದ. ಎ ಅಂದ್ರೆ ಎಷ್ಟದ? ಎಕ್ಸ್ ಪ್ಲಸ್ ಟು ಅದ. ಆಮೇಲೆ ಸಿ ಅಂದ್ರೆ ಎಷ್ಟದ? ಎಕ್ಸ್ ಮೈನಸ್ ಒನ್ ಅದ. ಇನ್ನು ಇದನ್ನು ಓರೆ ಗುಣಾಕಾರ ಮಾಡ್ಕೊಳ್ಳೋಣ. X into bracket x minus one, x into bracket x minus one is equal to x plus two into bracket x minus two. ಸರಿ, ಎಕ್ಸ್ ಇಂಟು ಎಕ್ಸ್ ಎಷ್ಟು ಆಕತಿ? ಇದು ಎಕ್ಸ್ ಸ್ಕ್ವೇರ್ ಆಕತಿ. ಮೈನಸ್ ಒನ್ ಇಂಟು ಎಕ್ಸ್ ಅಂದ್ರೆ ಎಕ್ಸ್ ಆಕತಿ. ಎಕ್ಸ್ ಸ್ಕ್ವೇರ್ ಮೈನಸ್ ಎಕ್ಸ್ ಆತ ಎಡಗಡೆದ. ಆ ಕಡೆ ನೋಡ್ರಿ, A plus B into A minus B ರೂಪದಾಗ ಐತದ. ಎಕ್ಸ್ ಸ್ಕ್ವೇರ್ ಮೈನಸ್ ಫೋರ್ ಬರೆಯಕ್ಕೆ ಆಕತಿಲ್ಲ, ಎರಡರ ವರ್ಗ ಎಷ್ಟು ಆಕತಿ? ಅದು ನಾಲ್ಕು ಆಕತಿ. ಎಕ್ಸ್ ಸ್ಕ್ವೇರ್ ಮೈನಸ್ ಫೋರ್ ಆಗ್ತದೆ. ಈಗ ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಎರಡು ಕಡೆ ಹೊಡೆದು ಹಾಕ್ರಿ ನೋಡ್ರಿ. ಈ ಕಡೆ ತಂದ್ರೆ ಮೈನಸ್ ಎಕ್ಸ್ ಸ್ಕ್ವೇರ್ ಆಕತಿ, ಇದ್ರ ಜೊತೆಗೆ ಕ್ಯಾನ್ಸಲ್ ಆಕತಿ. ಉಳಿತು ಎಷ್ಟು ನಿಮ್ಗೆ? Minus x is equal to ಎಷ್ಟು ಉಳಿತು? ಮೈನಸ್ ನಾಲ್ಕು ಉಳಿತು. ಅಂದ್ರೆ ಇದರ ಅರ್ಥ ಎಕ್ಸ್ is equal to ಎಷ್ಟಾಯ್ತು? ನಾಲ್ಕು. ನಿಮಗೆ ಕೇಳಿದೇನದ? ಎ ಡಿ ಡಿ ಬಿ ಅನುಪಾತ ಕೇಳಿದಾನ. ಎ ಡಿ ಅನುಪಾತ ಡಿ ಬಿ ಅನ್ನು ಕಂಡುಹಿಡಿಯಿರಿ. ಎ ಡಿ ಅನುಪಾತ ಡಿ ಬಿ ಅಂದ್ರೆ ಏನಂತ ಅರ್ಥ? A D divided by D B ತಗೋಬೇಕು. A D divide by D B ತಗೋಬೇಕು. ಎ ಡಿದ ಬೆಲೆ ಎಷ್ಟದ ನೋಡ್ರಿ ಅಲ್ಲಿ? ಎಕ್ಸ್ ಅದ. ಬಿ ಡಿದ ಬೆಲೆ ಎಷ್ಟಿದೆ? ಎಕ್ಸ್ ಮೈನಸ್ ಟು ಅದ. ಅಂದ್ರೆ ಈ ಅನುಪಾತ ಎಕ್ಸ್ದ ಬೆಲೆ ನಾಲ್ಕು ಬಾಗ್ಲೆ ಎಷ್ಟು? ನಾಲ್ಕು ಮೈನಸ್ ಎರಡು. ನಾಲ್ಕು ಹಂಗೆ ಇರಲಿ, ನಾಲ್ಕರಾಗ ಎರಡು ಹೋದ್ರೆ ಎಷ್ಟು? ಎರಡು ಬಂತು. ಎರಡು ಒಂದ್ಲೇ ಎರಡು ಎರಡ್ಲೆ ಕಟ್ತಾ ಹೊಡಿತೀರಿ.
ಎರಡು ಬಾಗ್ಲೆ ಎಷ್ಟು ಬರ್ತೈತಿ? ಒಂದು ಬರ್ತೈತಿ. ಅಂದ್ರೆ ಇದರ ಅರ್ಥ, ಆದ್ದರಿಂದ ಎ ಡಿ ಅನುಪಾತ ಡಿ ಬಿ, ಎ ಡಿ ಅನುಪಾತ ಡಿ ಬಿ ನಮ್ಮ ಲೆಕ್ಕಾಚಾರದಿಂದ ಏನು ತಿಳಿದು ಬಂತು? ಎ ಡಿ ಅನುಪಾತ ಡಿ ಬಿ ಕೊಟ್ಟು ಎಷ್ಟು? ಎರಡು ಅನುಪಾತ ಒಂದು ಅಂತಕ್ಕಂಥದ್ದನ್ನು ನೋಡ್ತೀವಿ. ಸೊ ಇದಿಷ್ಟು ಇಲ್ಲಿ ಪರಿಹಾರ ಇದಕ್ಕೆ. ಮುಂದಿನ ಪ್ರಶ್ನೆ ಮತ್ತೊಂದು ಅನ್ವಯಿಕ ಪ್ರಶ್ನೆ ಏನಿದೆ ಥೇಲ್ಸನ್ ಪ್ರಮೇಯದ ಮೇಲೆ. ಏನಿದೆ ಇಲ್ಲಿ ಅಂತಂದ್ರೆ ಒಂದು ಚಿತ್ರ ಕೊಟ್ಟಿದ್ದಾರೆ ಅವರು ಈಗಾಗಲೇ. ಚಿತ್ರದಲ್ಲಿ ಎ ಬಿ ಸಿಗಳು ಕ್ರಮವಾಗಿ ಎ ಬಿ ಮತ್ತು ಸಿಗಳು ಕ್ರಮವಾಗಿ ನೋಡ್ರಿ, ಒ ಪಿ ಒ ಕ್ಯೂ ಮತ್ತು ಒ ಆರ್ ಮೇಲಿನ O Q O P O Q ಮತ್ತು ಒ ಆರ್ ಒ ಆರ್ ಅದು ಒ ಆರ್ ಮೇಲಿನ ಬಿಂದುಗಳಾಗಿವೆ. ಒ ಆರ್ ಮೇಲಿನ ಬಿಂದುಗಳು, ಒ ಸಿ ಅಲ್ಲ ಅದು. ಒ ಪಿ ಒ ಕ್ಯೂ ಮತ್ತು ಒ ಆರ್ಗಳ ಮೇಲಿನ ಬಿಂದುಗಳಾಗಿವೆ. ಆಮೇಲೆ ಎ ಬಿ ಇದ್ದದ್ದ ಪಿ ಕ್ಯೂಗೆ ಸಮಾಂತರ ಅದ, ಇಲ್ಲಿ ಮಾರ್ಕ್ ಮಾಡೈತೆ ನೋಡ್ರಿ. ಎ ಸಿ ಇದ್ದಿದ್ದ ಪಿ ಆರ್ಗೆ ಸಮಾಂತರ ಐತಿ. ಹಿಂಗಿರ್ಬೇಕಾದ್ರೆ ಬಿ ಸಿ ಇದ್ದಿದ್ದ ಕ್ಯೂ ಆರ್ಗೆ ಸಮಾಂತರ ಅಂತ ತೋರಿಸ್ರಿ ಅಂತಂದ್ರೆ ನಾವಿಲ್ಲಿ ನೋಡ್ರಿ ಸಮಾಂತರದ ಮಾರ್ಕ್ ಮಾಡಿ ಇಲ್ಲಿ ಇದನ್ನ ಗಮನಿಸ್ಬೇಕು ಎಲ್ಲರೂ. ಬಿ ಸಿ ಸಮಾಂತರ ಕ್ಯೂ ಆರ್ ಅಂತ ಸಾಧಿಸ್ಬೇಕು ನಾವು. ಸ್ವಲ್ಪ ಆ ಪಾರ್ಟ್ ಅಷ್ಟೇ ನೀವು ವಿಜುವಲೈಸ್ ಮಾಡ್ಕೊಂಡ್ರೆ ಅಂದ್ರೆ ಸ್ವಲ್ಪ ಲಕ್ಷ ಕೊಡ್ರಿ. ಇಲ್ಲಿ ಇಲ್ಲೊಂದು ಚಿತ್ರ ನೋಡ್ರಿ, ಮ್ಯಾಲ ಓ ಐತದ, ಆಮೇಲೆ ನಡು ಬಿ ಸಿ ಐತಿ, ಇಲ್ಲಿ ಇಲ್ಲಿ ಬಿ ಸಿ ಐತಿ, ಆಮೇಲೆ ಕೆಳಗಡೆ ಏನದ ಕ್ಯೂ ಆರ್ ಐತಿ, ಕ್ಯೂ ಆರ್ ಐತಿ. ನನಗೇನು ಸಾಧಿಸ್ಬೇಕಾಗೈತಿ? ಬಿ ಸಿ ಇದ್ದದ್ದು ಕ್ಯೂ ಆರ್ಗೆ ಏನಂತ ಸಾಧಿಸ್ಬೇಕಾಗೈತಿ? ಸಮಾಂತರ ಅಂತ ಸಾಧಿಸ್ಬೇಕಾಗೈತಿ. ಬಿ ಸಿ ಕ್ಯೂ ಆರ್ಗೆ ಯಾವಾಗ ಸಮಾಂತರ ಇರ್ತೈತೆ ಅಂದ್ರೆ ಈ ಅನುಪಾತ O B upon B Q ಮತ್ತು O C upon C R ಈ ಅನುಪಾತ ಸಮ ಇದ್ರ, ಈಗ ನೋಡ್ರಿ O B upon B Q ನಾವು ಮೊದ್ಲು ಏನು ಮಾಡ್ಬೇಕು ಅನ್ನೋದು ನಿಮ್ಮ ತಲೆಯಲ್ಲಿ ಓಡ್ಬೇಕದು. O B upon B Q equal to O C upon C R ಬಂದ್ರೆ, ಇದು ಬಂದೈತೆ ಅಂತ ನಾ ಹೇಳತ್ತಿಲ್ಲ ಈಗ. ಇದು ಸಾಧ್ಯ ಆದ್ರೆ ಥೇಲ್ಸನ ವಿಲೋಮ ಪ್ರಮೇಯದ ಪ್ರಕಾರ ನಾವೇನು ಹೇಳ್ತೀವಿ ಅಂದ್ರೆ ಬಿ ಸಿ ಇದ್ದದ್ದ ಇದರಿಂದ ನಾವೇನು ಹೇಳ್ತೀವಿ, ಬಿ ಸಿ ಇದ್ದದ್ದ ಯಾವುದಕ್ಕೆ ಸಮಾಂತರ ಅಂತ ಹೇಳ್ತೀವಿ? ಕ್ಯೂ ಆರ್ಕ್ಕೆ ಸಮಾಂತರ ಅಂತ ಹೇಳಕ್ ಬರ್ತದೆ. ಇದು ಪೂರ್ವಜ್ಞಾನ ನಾವು ಹೊಂದಿರ್ಬೇಕು. ಯಾವ ವೇದೊಳಗೆ ಈ ಸಮಸ್ಯೆಯನ್ನು ನಾವು ಟ್ಯಾಕಲ್ ಮಾಡಬೇಕು, ಬಿಡಿಸ್ಬೇಕು ಅಂತಕ್ಕಂಥದ್ದನ್ನು ಗಮನಿಸಬೇಕು, ಸರಿನಾ? ಈ ಎಲ್ಲ ಚಿತ್ರದೊಳಗೆ ನೋಡೋಣ ನಿಮ್ಗೆ ಒಂದು ಸ್ವಲ್ಪ ಗೊಂದಲ ಅನಿಸ್ತದೆ. ನಾವು ಸಪ್ರೇಟ್ ಹಾಕಿ ನಾವು ತೋರಿಸಿದ್ದೀನಿ, ಇಲ್ಲಿ ನಿಮ್ಗೆ ಐಡಿಯಾ ಬಂದಿರ್ಬೋದು ಅಂತ ಅನ್ಕೋತೀನಿ. O B upon B Q O C upon C R ಸಮ ಐತಿ ಅಂತ ನಾವು ಸಾಧಿಸುನು ಇಲ್ಲಿ ಕೊಟ್ಟಿರ್ತಕ್ಕಂಥ ದತ್ತಾಂಶಗಳನ್ನ ಬಳಸ್ಕೊಂಡು. ಸೊ ಇಷ್ಟು ಮಾಹಿತಿ ನಿಮಗೆ ಆರಂಭಿಕವಾಗಿ ಕೊಡ್ತಾ ಇನ್ನು ಮುಂದುವರಿತಾ ಇದೆ ನೋಡಿ ಸೊಲ್ಯೂಷನ್ಗೆ, ಪರಿಹಾರಕ್ಕೆ ದಯವಿಟ್ಟು ಲಕ್ಷ ಕೊಡಬೇಕು. ತ್ರಿಭುಜ ಒ ಪಿ ಕ್ಯೂನಲ್ಲಿ ತ್ರಿಭುಜ ಒ ಪಿ ಕ್ಯೂನಲ್ಲಿ ದಯವಿಟ್ಟು ಎಲ್ಲರೂ ಲಕ್ಷ ಕೊಡಬೇಕು. ಯಾವ್ದು ಯಾವುದಕ್ಕೆ ಸಮಾಂತರ ಐತಿ ನೋಡಿ. ಎ ಬಿ ಇದ್ದದ್ದ ಪಿ ಕ್ಯೂಕ್ಕೆ ಸಮಾಂತರ ಐತಿ. ಎ ಬಿ ಸಮಾಂತರ ಎ ಬಿ ಸಮಾಂತರ ಏನು ಬರೆಯೋಣ? ಪಿ ಕ್ಯೂ ಬರೆಯೋಣ. ಎ ಬಿ ಇದ್ದದ್ದ ಪಿ ಕ್ಯೂಗೆ ಸಮಾಂತರ ಐತಿ ಅಂದ್ರೆ ಅನುಪಾತ ನಾವು ಹೆಂಗೆ ತೊಗೊಳಕ್ ಬರ್ತೈತೆ ಅಂದ್ರೆ O A upon A P, O A upon A P equal to O A upon A P equal to O B upon B Q ಅಂತ ತಗೊಳ್ಳಿಕ್ಕೆ ಬರ್ತದೆ. O B upon B Q ಇದು ಯಾವುದು ಪ್ರಕಾರ? ಥೇಲ್ಸನ ಪ್ರಮೇಯ, ಮತ್ತೇನಿಲ್ಲ ಇಲ್ಲಿ, ನಾವು ಬೇರೆ ಏನೂ ಹಾಕಿಲ್ಲ. ಥೇಲ್ಸನ ಪ್ರಮೇಯ, ಅದಕ್ಕೆ ಕಂಡೀಷನ್ ಇಲ್ಲಿ ಮೇಲೆ ಬರ್ಲಿಕ್ಕೆ ಬ-, ಬರ್ತದ. ಸರಿ, ಇನ್ನು ಈ ಕಡೆ ಭಾಗಕ್ಕೆ ಹೋದ್ರಿ ಅಂದ್ರೆ ಯಾವ ತ್ರಿಭುಜ ಅದು? ಪಕ್ಕದಲ್ಲಿ ಇನ್ನೊಂದು ತ್ರಿಭುಜ ಅದ ನೋಡ್ರಿ, ಓ ಪಿ ಆರ್ ತ್ರಿಭುಜವನ್ನು ಗಮನಿಸ್ರಿ. ತ್ರಿಭುಜ ಓ ಪಿ ಆರ್ನಲ್ಲಿ ತ್ರಿಭುಜ ಓ ಪಿ ಆರ್ನಲ್ಲಿ ಯಾವ ಬಾಹು ಯಾವುದಕ್ಕೆ ಸಮಾಂತರ ಐತಿ ಸರಿಯಾಗಿ ಲಕ್ಷ ಕೊಟ್ಟು ನೋಡ್ರಿ. ಎ ಸಿ ಬಾಹು ಪಿ ಆರ್ಗೆ ಸಮಾಂತರ, ಎ ಸಿ ಸಮಾಂತರ ಪಿ ಆರ್ ಬರೆಯೋಣ. ಎ ಸಿ ಬಾಹು ಪಿ ಆರ್ಕ ಸಮಾಂತರ ಐತಿ. ಆ ಕಾರಣಕ್ಕೋಸ್ಕರ ಮತ್ತೆ ನಾನೇನು ಬರಿತೀನಿ ಅಂದ್ರೆ O A by A P, O A upon A P ಯಾವುದಕ್ಕೆ ಸಮ ಇರ್ಬೇಕು ಹೇಳ್ಬೇಕು ನೀವು. ಈಗ O A upon A P ಕೊಟ್ಟು ಏನಾಗಬೇಕು? O A divide by A P ಕೊಟ್ಟು ಏನಾಗಬೇಕು? O C divided by C R. ಈ ಭಾಗದಾಗ ನೋಡ್ಬೇಕು, O C divided by C R, O C divided by C R ಬಂತು. ಸರಿನಾ? ಇದಕ್ಕೂ ಕಾರಣ ಏನು? ಥೇಲ್ಸನ ಪ್ರಮೇಯನ, ಬೇರೆ ಏನಿಲ್ಲ. ಇದಕ್ಕೆ ಸಮೀಕರಣ ಒಂದನ್ನು, ಇದಕ್ಕೆ ಸಮೀಕರಣ ಎರಡನ್ನು, ಒಂದು ಮತ್ತು ಎರಡನ್ನು ಗಮನಿಸ್ರಿ ಸರಿಯಾಗಿ. ಒಂದು ಮತ್ತು ಎರಡರಿಂದ ಒಂದು ಮತ್ತು ಎರಡರಿಂದ ನಾವು ಯಾವ ತೀರ್ಮಾನಕ್ಕೆ ಬರ್ತೀವಿ ಅಂದ್ರೆ, ಇಲ್ಲಿ ನೋಡ್ರಿ O A upon O P ಐತಿ, ಇಲ್ಲೂ O A upon O P ಐತಿ, ಎಡಭಾಗದಾಗ ಎಕ್ಸಾಕ್ಟ್ಲಿ ಸೇಮ್ ಅದಾವ. ಅಂದ್ರೆ ಬಲಭಾಗಗಳನ್ನ ಹೋಲಿಸ್ಕೋಬೇಕು ನಾವು. O B upon B Q ಇದ್ದದ್ದು, O B upon B Q ನೋಡ್ರಿ, O B upon B Q ಇದ್ದದ್ದು ಯಾವ್ದಕ್ಕೆ ಸಮ ಐತಿ ಈಗ? O C upon C R ಆಯ್ತು, O C upon C R ಆಯ್ತು. O B upon B Q equal to O C upon C R. ಈಗ ಯಾವ ತ್ರಿಭುಜದಲ್ಲಿ? ತ್ರಿಭುಜ ಓ ಕ್ಯೂ ಆರ್ನಲ್ಲಿ, ಓ ಕ್ಯೂ ಆರ್ನಲ್ಲಿ, ಓ ಕ್ಯೂ ಆರ್ನಲ್ಲಿ ನಾವೇನು ಸಾಧಿಸಿದ್ವಿ? O B upon B Q equal to O C upon C R ಆಗಿರೋದ್ರಿಂದ ಯಾವ ತೀರ್ಮಾನಕ್ಕೆ ನಾವು ಬರ್ತೀವಿ ಅಂದ್ರೆ ಬಿ ಸಿ ಇದ್ದದ್ದು ಯಾವುದಕ್ಕೆ ಸಮಾಂತರ? ಬಿ ಸಿ ಸಮಾಂತರ ಏನಾಯ್ತು? ಕ್ಯೂ ಆರ್ ಆಯ್ತೋ ಇಲ್ಲೋ? ಕಾರಣ ಏನು? ಥೇಲ್ಸನ ಥೇಲ್ಸನ ವಿಲೋಮ ಪ್ರಮೇಯ. ಥೇಲ್ಸನ ಪ್ರಮೇಯ ಅಂತ ಹೇಳ್ಬಾರ್ದು ಇಲ್ಲಿ, ಏನ್ ಹೇಳ್ಬೇಕು? ಥೇಲ್ಸನ ವಿಲೋಮ ಪ್ರಮೇಯದಂತೆ. ಅಥವಾ ಇಲ್ಲೇ ಪೂರ್ತಿ ಒಂದು ಲೈನ್ ಬರೆದ ಈ ರೀಸನ್ ಹೇಳ್ಬಿಟ್ರು ಇನ್ನೂ ನಿಖರ ಆಗ್ತದೆ ನಮಗೆ. ಹೋತ ತಲೆಯಾಗ ಹೇಳಿದ್ದು ನಾವೇನು ಸಾಧಿಸ್ಬೇಕಾಗಿತ್ತು? ಬಿ ಸಿ ಸಮಾಂತರ ಏನನ್ನು ಸಾಧಿಸ್ಬೇಕಾಗಿತ್ತು? ಕ್ಯೂ ಆರ್ ಅಂತ ಸಾಧಿಸ್ಬೇಕಾಗಿತ್ತು. ಆ ಕೆಲಸವನ್ನ ಮಾಡಿದ್ವಿ. ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಮುಂದಿನ ಒಂದು ಪ್ರಶ್ನೆ ಗಮನಿಸ್ರಿ, ಮತ್ತೆ ಪ್ರಮೇಯ ಬಂದಿದೆ. ಈ ಪ್ರಮೇಯನ ಈಗಾಗಲೇ ನಾನು ಸಾಧಿಸಿದ್ದೀನಿ, ಅದನ್ನು ನೋಡಿಕೊಂಡು ಅಥವಾ ನೀವು ಸ್ವಂತಕ್ಕೆ ಪ್ರಾಕ್ಟೀಸ್ ಮಾಡಬೇಕು. ಮುಂದಿನ ಪ್ರಶ್ನೆಯನ್ನು ಗಮನಿಸ್ರಿ. ತ್ರಿಭುಜ ಎ ಬಿ ಸಿಯಲ್ಲಿ ಡಿ ಸಮಾಂತರ ಬಿ ಸಿ ಇದೆ, ಡಿ ಬಿ ಸಿ ಸಮಾಂತರ ಇದೆ. ಇಲ್ಲಿ ಅಳತೆಗಳನ್ನು ಕೊಟ್ಟಿದ್ದಾರೆ. ನಿಮ್ಗೆ ಕೇಳಿದ್ದೇನು? ಆದರೆ ಇ ಸಿ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದೆ. ನೇರ ಪ್ರಶ್ನೆ ಇದೆ, ನೋಡಿದ ತಕ್ಷಣ ಗೊತ್ತಾಗ್ತದೆ. ತ್ರಿಭುಜ ಎ ಬಿ ಸಿನಲ್ಲಿ ತ್ರಿಭುಜ ಎ ಬಿ ಸಿನಲ್ಲಿ ಯಾವ ಬಾಹು? ಡಿ ಇ ಬಾಹು ಯಾವುದಕ್ಕೆ ಸಮಾಂತರ ಇದೆ? ಬಿ ಸಿಗೆ ಸಮಾಂತರ ಇದೆ. ಡಿ ಇದ್ದದ್ದು ಬಿ ಸಿಗೆ ಸಮಾಂತರ ಇರೋದ್ರಿಂದ ತೇಲ್ಸನ ಪ್ರಮೇಯದ ಪ್ರಕಾರ, ಆದ್ದರಿಂದ ತೇಲ್ಸನ ಪ್ರಮೇಯದಂತೆ A D divided by D B, A D divide by D B, A D divide by D B equal to A E divide by ಏನು ಬರೀತೀರಿ? ಇ ಸಿ ಬರೀತೀರಿ. A E divided by E C ಅನ್ನ ಬರಲಿಕ್ಕೆ ನಮಗೆ ಸಾಧ್ಯ ಆಗ್ತದೆ. ಎ ಡಿ ಅಂದರೆ ಎಷ್ಟು? ಒಂದು ಪಾಯಿಂಟ್ ಐದು. ಡಿ ಬಿ ಅಂದರೆ ಎಷ್ಟು? ಮೂರು. ಈಕ್ವಲ್ ಟು ಎ ಇ ಅಂದರೆ ಒಂದು, ಇ ಸಿ ಅಂದರೆ ಎಷ್ಟು ಗೊತ್ತಿಲ್ಲ, ಅದನ್ನು ಇ ಸಿ ಹಾಗೆ ಇಡೋಣ, ಸರಿನಾ? E C into one point five, E C into one point five equal to one into ಎಷ್ಟಾಯ್ತು ನೋಡ್ರಿ? ತ್ರೀ ಆಯಿತು. ಒನ್ ಇಂಟು ತ್ರೀ ಆಯಿತು. ಅಂದರೆ ಇ ಸಿ ಈಕ್ವಲ್ ಟು ಮೂರು ಬಾಗ್ಲೆ ಒಂದು ಪಾಯಿಂಟ್ ಐದು. ಈಗೇನು ಮಾಡ್ಬೇಕು ನೀವು ಅಂದ್ರೆ ಮೂರು ಅಂದ್ರೆ ಮೂರು ಪಾಯಿಂಟ್ ಸೊನ್ನೆ ಅಂದಂಗೆ ಅದು. ಒಂದು ದಶಮಾಂಶ ಅಂಶ ಅಂಶದಾಗ ಮುಂದೆ ತಗೋರಿ ಅಂದ್ರೆ ಮೂವತ್ತಾತು. ಛೇದೊಳಗು ಒಂದು ದಶಮಾಂಶ ಮುಂದೆ ತಗೋರಿ, ಹದಿನೈದು ಆತು. ಹದಿನೈದು ಒಂದ್ಲೆ ಹದಿನೈದು ಎರಡ್ಲೆ ಅಂದ್ರೆ ಸಿ ಇ ಅಥವಾ ಇ ಸಿನ ಉದ್ದ ಎಷ್ಟು ಬಂತು? ಇ ಸಿ ಕಂಡುಹಿಡೀರಿ ಅಂತ ಹೇಳಿದ್ರು. ಆದ್ದರಿಂದ ಇ ಸಿಯ ಉದ್ದ ಈಕ್ವಲ್ ಟು ಎಷ್ಟು ಸೆಂಟಿಮೀಟರ್ ಬಂತು? ಎರಡು ಸೆಂಟಿಮೀಟರ್ ಅಂತಕ್ಕಂಥದ್ದನ್ನು ಕಾಣ್ತೀವಿ. ಅತ್ಯಂತ ಸುಲಭವಾಗಿರ್ತಕ್ಕಂಥ ನೇರ ಪ್ರಶ್ನೆ, ತೇಲ್ಸನ ಪ್ರಮೇಯದ ಅನ್ವಯ ನೇರವಾಗಿ ಇದೆ ಈ ಪ್ರಶ್ನೆಯಲ್ಲಿ. ಸರಿ, ಇದು ಆದ ನಂತರ ಮುಂದಿನ ಪ್ರಶ್ನೆ ಏನಿದೆ ಅಂತ ನೋಡೋಣ. ನೋಡೋಣ ಮುಂದಿನ ಪ್ರಶ್ನೆ ಮತ್ತೊಂದು ಆ, ಸಮರೂಪತೆಯ ಪರಿಕಲ್ಪನೆಯನ್ನು ಆಧರಿಸಿರ್ತಕ್ಕಂಥ ಸಮಸ್ಯೆ. ಎ ಬಿ ಸಿ ಡಿ ಒಂದು ತ್ರಾಪಿಜ್ಯ ಇದೆ. ಎ ಬಿ ಸಿ ಡಿ ಇದ್ದದ್ದೇನಿದೆ? ಒಂದು ತ್ರಾಪಿಜ್ಯ ಇದೆ. ಇದರಲ್ಲಿ ಎ ಬಿ ಇದ್ದದ್ದು ಯಾವುದಕ್ಕೆ ಸಮಾಂತರ ಇದೆ? ಡಿ ಸಿಗೆ ಸಮಾಂತರ ಇದೆ. ಮತ್ತು ಅವೆರಡು ಕರ್ಣಗಳು ಓದಾಗ ಸಂಧಿಸಿದವ. ಹಾಗಿರ್ಬೇಕಾದ್ರೆ A O upon B O equal to A O upon B O equal to C O upon D O ಅಂತ ನಾವು ಸಾಧಿಸಬೇಕಾಗಿದೆ, ಸರಿನಾ? ಅವು ಎಲ್ಲದಾವ ನೋಡ್ರಿ, A O B O C O D O ಈ ಕಡೆ ಅದಾವ. ಇವೆರಡು ತ್ರಿಭುಜಗಳನ್ನು ಪರಿಗಣಿಸೋಣ. ಯಾವ ತ್ರಿಭುಜ ಅದು? ತ್ರಿಭುಜ ಎ ಒ ಬಿ ಮತ್ತು ತ್ರಿಭುಜ ಡಿ ಒ ಬಿಗಳಲ್ಲಿ ನಾವು ಎರಡೂ ತ್ರಿಭುಜಗಳು ಸಮರೂಪಿ ಅಂತ ಸಾಧಿಸ್ಕೋತೀನಿ. ಅದು ಹೆಂಗ ಅಂತ ನೋಡ್ರಿ ಒಂದು ಸ್ವಲ್ಪ. ಇಲ್ಲಿ ಎದೊಳಗ ಇಲ್ಲಿ ಮಾರ್ಕ್ ಮಾಡಾಕತ್ತೀನಿ ನೋಡ್ರಿ, ಈ ಕೋನ ಇದು ನೋಡ್ರಿ ಸಮಾಂತರ ಐತಿ, ಎ ಬಿ ಡಿ ಸಿ ಸಮಾಂತರ ಐತಿ, ಇದು ಪರ್ಯಾಯ ಕೋನ ಆಗ್ತದೆ, ಇಲ್ಲಿ ಸಿಗೆ ಸೇಮ್ ಆಗ್ತದೆ. ಎರಡನೇದು ಇಲ್ಲೇ ಈ ಡಬಲ್ ಮಾರ್ಕ್ ಮಾಡ್ತೀನಿ ನೋಡ್ರಿ, ಈ ಬಿ ನಲ್ಲಿ ಉಂಟಾಗಿರ್ತಕ್ಕಂಥ ಕೋನ ಡಿ ನಲ್ಲಿ ಉಂಟಾಗಿರ್ತಕ್ಕಂಥ ಕೋನಕ್ಕೆ ಸಮ ಆಗ್ತದೆ, ಇದು ಪರ್ಯಾಯ ಕೋನ ಆಯ್ತು. ಆಮೇಲೆ ಇದು ಶೃಂಗಾಭಿಮುಖ ಕೋನ, ಯಾವುದು? ಓ ನಲ್ಲಿ ಉಂಟಾಗಿರ್ತಕ್ಕಂಥ ಕೋನ ಇದೆಯಲ್ಲ, ಅದು ಶೃಂಗಾಭಿಮುಖ ಕೋನ, ಒಂದಕ್ಕೊಂದು ಸಮನಾಗಿರ್ತದೆ. ಈ ಓ ನಲ್ಲಿ ಉಂಟಾಗಿರ್ತಕ್ಕಂಥ ಕೋನ ಇವೆರಡು ಒಂದಕ್ಕೊಂದು ಸಮ ಆಗ್ತವೆ. ಇದನ್ನೇ ಬರೆಯೋಣ ಈಗ. ಆ, Cone A O B ತ್ರಿಭುಜದೊಳಗೆ cone O A B, cone O A B ಯಾವುದಕ್ಕೆ ಸಮ ಹೇಳ್ರಿ. ಈ ಕಡೆ ಮಾರ್ಕ್ ಮಾಡಿ ಬರ್ದಿದ್ದೇನೆ ಈಗ ಆಲ್ರೆಡಿ. ಓ ಎ ಬಿ ಕೊಟ್ಟೇನು ಬರಿಬೇಕು? ಓ ಸಿ ಡಿ ಬರಿಬೇಕು. ಕೋನ್ ಓ ಸಿ ಡಿ ಬರಿಬೇಕು. ಆಮೇಲೆ ಎರಡನೇದು ಆ ಕಡೆ ಬಿ ಕೋನ O B A, O B A equal to cone O D C ಬರಿಬೇಕು. ಕೋನ್ ಓ ಡಿ ಸಿ ಬರಿಬೇಕು. ಲಕ್ಷ ಕೊಡತ್ತರಿ. ಆಮೇಲೆ ಮೂರನೇ ಕೋನ ಎ ಓ ಬಿ, ಕೋನ ಎ ಓ ಬಿ ಇದು ಇದಕ್ಕೆ ಸಮ ಆಯ್ತು? ಕೋನ ಸಿ ಓ ಡಿ ಸಮ ಆಯ್ತು. ಸಿ ಓ ಡಿ ಸಮ ಆಯ್ತು. ಹೌದಾ? ಇದು ನೋಡ್ರಿ, ಇವೆರಡು ತ್ರಿಭುಜಗಳಲ್ಲಿ ಅನುರೂಪ ಕೋನಗಳು ಒಂದಕ್ಕೊಂದು ಸಮ ಅದಾವ. ಎ ಸಿಗೆ ಸಮ ಐತಿ, ಬಿ ಡಿಗೆ ಸಮ ಐತಿ, ಓ ಓಗೆ ಸಮ ಐತಿ. ಅಂದ್ರೆ ಸಮಕೋಣೀಯ ತ್ರಿಭುಜಗಳು ಅದಾವ ಎರಡು ಆದವು. ಹಾಗಾಗಿ ಕೋನ ಕೋನ ನಿರ್ಧಾರಕ ಗುಣದ ಪ್ರಕಾರ ಆದ್ದರಿಂದ ಇಲ್ಲಿ ನೋಡ್ರಿ ತ್ರಿಭುಜ ಇಲ್ಲಿ ಎ ಬಿ ಒ ಇಲ್ಲಿ ಹೆಸರಿಸ್ತೀನಿ ನೋಡೋಣ. ಎ ಬಿ ಒ ಸಮರೂಪಿ ತ್ರಿಭುಜ C D O, C D O ಅಂತ ಇಲ್ಲಿ ನೋಡ್ರಿ. ಕಾರಣ ಏನು? ಕಾರಣ ಏನು? ಕೋನ ಕೋನ ನಿರ್ಧಾರಕ ಗುಣ, ಕೋನ ಕೋನ ನಿರ್ಧಾರಕ ಗುಣ. ಇಲ್ಲಿ ಇವೆರಡಕ್ಕೂ ಕಾರಣ ಏನು? ಪರ್ಯಾಯ ಕೋನಗಳಿವು. ಎಂಥ ಕೋನಗಳು? ಪರ್ಯಾಯ ಕೋನಗಳು, ಪರ್ಯಾಯ ಕೋನಗಳು. ಆಮೇಲೆ ಇದಕ್ಕೇನು ಕಾರಣ? ಶೃಂಗಾಭಿಮುಖ ಕೋನಗಳು ಪರಸ್ಪರ ಹೆಂಗಿರ್ತಾವ? ಸಮನಾಗಿರ್ತಾವ ಅಂತಕ್ಕಂಥ ಮಾಹಿತಿ ನಿಮಗೆಲ್ಲ ಗೊತ್ತಿದೆ. ಇದು ಬೇಸಿಕ್ ಜಾಮೆಟ್ರಿ ಇಷ್ಟೇ, ಸರಿನಾ? ಇವೆರಡು ಸಮರೂಪಿ ಆಗಿರೋದ್ರಿಂದ A B divided by C D equal to B O divided by D O equal to A O A O divided by C O ಅಂತ ಅನುಪಾತಗಳನ್ನು ತಗೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದರೆ ಇವೆರಡು ತ್ರಿಭುಜಗಳು ಸಮರೂಪಿ ಅದು ಸಮರೂಪ ತ್ರಿಭುಜಗಳ ಬಾಹುಗಳು ಸಮಾನುಪಾತದಾಗಿರ್ತಾವೆ ಅನ್ನೋದು ನಿಮಗೆ ಗೊತ್ತಿದೆ ಈಗಾಗಲೇ. ಆ ಮಾಹಿತಿಯನ್ನು ಇಲ್ಲಿ ಬಳಸ್ಕೊಂಡಿದ್ದೀನಿ ನಾನು. A B by C D ಇದು ನಮ್ಗೆ ಬೇಕೋ ಬೇಡೋ? A B by C D ಅಲ್ಲಿ ಎಲ್ಲೂ ಇಲ್ಲ ನೋಡ್ರಿ, ಎ ಬಿ ಸಿ ಡಿ, ಅದಕ್ಕೆ ಇದನ್ನು ಬಿಡುನು. ಇವೆರಡು ಅನುಪಾತಗಳನ್ನು ತಗೊಳ್ಳೋಣ, ಇವೆರಡು ಬೇಕಾದದ್ದು ಅದಾವೆ. ಅದಕ್ಕೆ B O by D O equal to, ಇದರಿಂದ ನಿಮ್ಗೇನು ಕಂಡು ಬರ್ತದ? ಬಿ ಒ ಡಿವೈಡೆಡ್ ಬೈ, ಇಲ್ಲ ಮುಂದೆ ಬರಿತೀನಿ ನೋಡ್ರಿ. ಆದ್ದರಿಂದ ಮೊದಲನೇ ಅನುಪಾತವನ್ನು ಬಿಡುನು, ಎರಡನೇದು ಬರೀನು. B O by D O equal to, ಆದ್ದರಿಂದ B O divided by D O equal to A O by C O, A O by C O. ನಮಗೆ ಸಾಲ ಸಂದದ್ದೇನು? A O by B O ಬರಬೇಕಾಗಿದೆ. A O upon B O ಓರೆ ಗುಣಾಕಾರ ಮಾಡ್ರಿ. ಇಲ್ಲಿ ನೋಡ್ರಿ, ಈಕ್ವಲ್ ಟು ನಡುವೆಡ್ರಿ. ಇಲ್ಲಿ ಎ ಒ ಈ ಬಿ ಒ ಈ ಕಡೆ ತಗೋರಿ, A O divide by B O ಬಂತು. A O by B O, A O by B O ಅಂದ್ರೆ ಸಿ ಒ ಈ ಕಡೆ ಮೇಲೆ ಬರ್ಬೇಕು. ಅಂದ್ರೆ ಸಿ ಒ ಡಿವೈಡೆಡ್ ಬೈ ಏನಾಗ್ತದೋ ಡಿ ಒ ಆತು. ಏನು ಸಾಧಿಸ್ಬೇಕಾಗಿತ್ತು ನೋಡ್ರಿ, A O by B O equal to ಬಂದೈತಿಲ್ಲ, A O by B O ಬರೀರಿ ಅದನ್ನ. A O by B O ಬರಿತೀನಿ, ಈಕ್ವಲ್ ಟು ಏನು ಸಾಧಿಸ್ಬೇಕು? C O by D O, C O by D O ಬಂದಿದೆ. ಅರ್ಥ ಆಯ್ತಾ? ಅಲ್ಲೇ ಆಯ್ತದು, ಏನು ಭಾಳ ದೂರ ಇಲ್ಲ. ಅದನ್ನು ಸ್ವಲ್ಪ ಹೊಂದಿಸಿ ಸರಿಯಾಗಿ ಬರೀತಕ್ಕಂಥ ಕೆಲಸ ಮಾಡಬೇಕು. ಇದು ಕೂಡ ಒಂದು ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ ನಿಮ್ಮ ಪಠ್ಯಪುಸ್ತಕದಲ್ಲಿಯೂ ಇದೆ.
ಸ್ವಲ್ಪ ತಿಳುವಳಿಕೆಯ ಮಟ್ಟವನ್ನು ಆಧರಿಸಿರ್ತಕ್ಕಂಥ ಸಮಸ್ಯೆ ಇದೆ. ಇಲ್ಲಿ ಸಂಪೂರ್ಣವಾಗಿ ಕಾನ್ಸೆಪ್ಟನ್ನು, ಪರಿಕಲ್ಪನೆಯನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರೆ ಮಾತ್ರ ಈ ಸಮಸ್ಯೆಯನ್ನು ಬಿಡಿಸ್ಲಿಕ್ಕೆ ನಿಮ್ಗೆ ಸಾಧ್ಯ ಆಗ್ತದೆ, ಇಲ್ಲಾಂದ್ರೆ ಗೊಂದಲ ಆಗೋದು ಸಹಜ. ಸರಿ, ಅರ್ಥ ಮಾಡ್ಕೊಂಡ್ರಿ ಅಂತ ಭಾವಿಸ್ತೀನಿ. ಮತ್ತೊಂದು ಪ್ರಶ್ನೆಗೆ ಹೋಗೋಣ ಮುಂದಕ್ಕೆ. ಏನದು ಮುಂದಿನ ಪ್ರಶ್ನೆ ಅನ್ನೋದು ನೋಡ್ರಿ. ಇದೇ ಬೇಸ್ ಮೇಲೆ ಇದು ಅಥವಾ ಪ್ರಶ್ನೆ ಇದೆ. ಈಗೇನು ಮಾಡಿದ್ರಲ್ಲ, ಈಗಲೇ ಹಿಂದೊಂದು ಮಾಡಿದ ಟ್ರಯಾಂಗಲ್ದ ಪ್ರಾಬ್ಲಮ್ ಇತ್ತಲ್ಲ, ಇನ್ನೊಂದು ಒಂದ್ರೊಳಗೆ ಒಂದು ಕೊಟ್ಟಿದ್ರಲ್ಲ, ಅದೇ ರೀತಿ ಇದು ಇದು ಕೂಡ ಇದೆ. ಇಲ್ಲಿ ಎಲ್ ಎಮ್ ಇದ್ದದ್ದು ಬಿ ಸಿಗೆ ಸಮಾಂತರ ಅದ, ಎಲ್ ಎಮ್ ಇದ್ದದ್ದು ಬಿ ಸಿಗೆ ಸಮಾಂತರ ಇದೆ. ಆಮೇಲೆ ಎಲ್ ಎನ್ ಇದ್ದದ್ದು ಎಲ್ ಎನ್ ಇದ್ದದ್ದು ಸಿ ಡಿಗೆ ಸಮಾಂತರ ಇದೆ, ಎಲ್ ಎನ್ ಸಮಾಂತರ ಸಿ ಡಿ. ಆದರೆ A M upon A B equal to A N upon A D ಅಂತ ಸಾಧಿಸಬೇಕಾಗಿದೆ. A M upon A B, A M upon A B equal to A N upon A D ಅಂತ ನಾವು ಸಾಧಿಸಬೇಕು. ಸರಿ, ಭಾಳ ಸುಲಭ ಇದೆ ಇದರ ಸಾಧನೆ, ಗಮನಿಸಬೇಕೆಲ್ಲರು. ತ್ರಿಭುಜ ಎ ಬಿ ಸಿನಲ್ಲಿ ತ್ರಿಭುಜ ಎ ಬಿ ಸಿನಲ್ಲಿ ಯಾವುದು ಯಾವುದಕ್ಕೆ ಸಮಾಂತರ ಇದೆ ನೋಡಿ. ಎಮ್ ಎಲ್ ಇದ್ದದ್ದು ಅಥವಾ ಎಲ್ ಎಮ್ ಇದ್ದದ್ದು ಎಲ್ ಎಮ್ ಇದ್ದದ್ದು ಯಾವುದಕ್ಕೆ ಸಮಾಂತರ ಇದೆ? ಎಲ್ ಎಮ್ ಎಲ್ ಎಮ್ ಸಮಾಂತರ ಏನಿದೆ? ಸಿ ಬಿ. ಎಲ್ ಎಮ್ ಸಮಾಂತರ ಏನಿದೆ? ಸಿ ಬಿ ಇದೆ. ಸ್ಪಷ್ಟವಾಗಿ ಚಿತ್ರದಲ್ಲಿ ಕೊಟ್ಟಿದ್ದಾರೆ, ಗಮನಿಸಬೇಕು. ಈಗ A M divided by M B ಮೂಲ ಪ್ರಮೇಯದ ಪ್ರಕಾರ, ಮೂಲ ಸಮಾನುಪಾತದ ಪ್ರಮೇಯ ಪ್ರಮೇಯದ ಪ್ರಕಾರ ಮುಖ್ಯ ಸಂಬಂಧ ಹಾಗೆ ತಗೋತಾರೆ. ಅದನ್ನು ತಗೊಂಡ್ರೆ ಇಲ್ಲಿ ಉಪಯೋಗ ಆಗೋದಿಲ್ಲ, ಉಪಪ್ರಮೇಯ ಹಚ್ಕೋಬೇಕು. ಹೆಂಗ? A M divided by A B ತಗೋಬೇಕು. ಯಾಕಂದ್ರೆ ಇಲ್ಲಿ ನೋಡ್ರಿ, A M by A B ನಮ್ಗೆ ಐತೆ, ಅಲ್ಲಿ ಸಾಧಿಸಬೇಕಾಗಿರ್ತಕ್ಕಂಥ ಸಂಬಂಧದೊಳಗೆ A M upon A B ಐತಿ. ಅದಕ್ಕೆ ಎಲ್ ಎಂ ಸಮಾಂತರ ಬಿ ಸಿ ಇರೋದ್ರಿಂದ ಥೇಲ್ಸನ ಉಪಪ್ರಮೇಯದ ಪ್ರಕಾರ A M divided by A B ತಗೊಂಡ್ರೆ ಅಂದ್ರೆ ಈ ಕಡೆ ಹೆಂಗೆ ಬರೀತೀರಿ? ಈ ಕೆಳಗಿನ ಭಾಗ ಬಿಡ್ರಿ, A L divided by A C, A L upon ಏನು ಬರೀತೀರಿ? ಎ ಸಿ ಬರೀತೀರಿ. ಹಂಗ ಕೆಳಗಡೆ ಭಾಗ ಐತಲ್ಲ, ಈ ತ್ರಿಭುಜ ತಗೊಂಡ್ರ ಎ ಸಿ ಡಿ ತಗೊಂಡ್ರ ತ್ರಿಭುಜ ಎ ಸಿ ಡಿನಲ್ಲಿ ತ್ರಿಭುಜ ಎ ಸಿ ಡಿನಲ್ಲಿ ಯಾವ್ದು ಯಾವ್ದಕ್ಕೆ ಸಮಾಂತರ ಇದೆ ನೋಡ್ರಿ. ಎಲ್ ಎನ್ ಸಮಾಂತರ, ಎಲ್ ಎನ್ ಮಾರ್ಕ್ ನೋಡ್ರಿ ಅಲ್ಲಿ, ಎಲ್ ಎನ್ ಸಮಾಂತರ ಏನಿದೆ? ಸಿ ಡಿ ಇದೆ. ಎಲ್ ಎನ್ ಸಮಾಂತರ ಸಿ ಡಿ ಆಗಿರೋದ್ರಿಂದ ಇಲ್ಲಿ ಅನುಪಾತ ಹೆಂಗೆ ತಗೊಳಕ್ ಸಾಧ್ಯ ಆಗ್ತೈತೆ ಅಂದ್ರೆ ನಮ್ಗೆ A N upon A D, A N upon A D ತಗೋರಿ, ಈಕ್ವಲ್ ಟು ಏನು ತಗೋತೀರಿ? A L upon A C, A L upon A C ತಗೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಇದಕ್ಕೆ ಸಮೀಕರಣ ಒಂದನ್ರಿ, ಇದಕ್ಕೆ ಸಮೀಕರಣ ಎರಡನ್ರಿ. ಸರಿಯಾಗಿ ಲಕ್ಷ ಕೊಟ್ಟು ಸಮೀಕರಣ ಒಂದು ಮತ್ತು ಎರಡನ್ನು ಗಮನಿಸ್ರಿ. ಇಲ್ಲೂ A L by A C ಐತಿ, ಇಲ್ಲೂ A L by A C ಐತಿ. ಹೀಗಾಗಿ ಬಲಭಾಗಗಳ ಸಮ ಸರಿ ಇರೋದ್ರಿಂದ ನಾವು ಎಡಭಾಗಗಳನ್ನ ಹೋಲಿಸ್ಕೊಳ್ಳಿಕ್ಕೆ ಬರ್ತದ. ಹೋಲಿಸ್ಕೊಂಡ್ರೆ ನಿಮ್ಮ ಪ್ರೂಫ್ ಬಂದೇ ಬಿಡ್ತದೆ. ಒಂದು ಮತ್ತು ಎರಡರಿಂದ ನೇರವಾಗಿ ಇಲ್ಲಿ ತೀರ್ಮಾನ ಬರ್ದ ಬಿಡೋಣ ನೋಡ್ರಿ. ಒಂದು ಮತ್ತು ಎರಡರಿಂದ ಯಾವ ತೀರ್ಮಾನಕ್ಕೆ ಬರ್ತೀರಿ? A M upon A B, ಇಲ್ಲಿ A M upon A B ಅದ, A M upon A B ಯಾವುದಕ್ಕೆ ಸಮ? ಎ ಎನ್ ಅಪಾನ್ ಎ ಡಿಗೆ ಸಮ. ಈಕ್ವಲ್ ಟು ಏನು ಬರೆಯೋಣ? A N upon A D ಅಂತ ಬರೆಯೋಣ. ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಸೊ ಇಷ್ಟಾದರೆ ಈ ಒಂದು ಪ್ರಶ್ನೆಗೆ ಪರಿಹಾರ ಪೂರ್ಣ ಮಾಡಿದ್ವಿ. ಮತ್ತೆ ಮುಂದಿನ ಒಂದು ಪ್ರಶ್ನೆಯನ್ನು ಮುಂದಿನ ಒಂದು ವಿಡಿಯೋ ಸರಣಿಯಲ್ಲಿ ಮುಂದುವರಿಸೋಣ.